ನಮಸ್ಕಾರ, ಮಂಜುನಾಥ್ GK, VM TV ಸಂಪಾದಕರು. ಇವತ್ತಿನ ವಿಷಯ ತಮಗೆಲ್ಲ ನಾನು ಚಿಕ್ಕ ಪುಟ್ಟ ಚರ್ಚೆ ಒಂದಿಗೆ ರಾಜಕಾರಣಿ, ಆಮೇಲೆ ರೈತರಿಗೂ, ಕ್ರೀಡೆ ಸಂಬಂಧಪಟ್ಟಂಥ ಎಲ್ಲ ಚರ್ಚೆಗಳನ್ನು ತಮ್ಮ ಮುಂದೆ ನಾನು ದಿನನಿತ್ಯ ತರ್ತಾ ಇರ್ತೀವಿ. ಇವತ್ತಿನ ಈ ವಿಶೇಷ ಕಾರ್ಯಕ್ರಮ ಒಂದು ವಿಶೇಷ ಚರ್ಚೆ, ಒಂದು 5ರಿಂದ 10 ನಿಮಿಷ ಹೆಚ್ಚು ಕಮ್ಮಿ ನಾನು ಚರ್ಚೆ ಮಾಡ್ತೀನಿ. ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಅದು ತಪ್ಪಂತ ಅನಿಸಿದೆ. ಏನಿಲ್ಲ ಸ್ನೇಹಿತರೆ, ಮೊದಲು ನಾನು ಹೇಳ್ಬಿಡ್ತೀನಿ. ನಿನ್ನೆ ಜಮಖಂಡಿಯಲ್ಲಿ, ಒಂದು ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿಯಲ್ಲಿ ಹಲವಾರು ಗಣ್ಯ ನಾಯಕರು ಆಗಮಿಸಿದರು. ಬೇರೆ ಬೇರೆ ಮಂತ್ರಿಗಳು, ಆಮೇಲೆ ನಾಯಕರು, ಎಲ್ಲ ಥರದ ಲೀಡರ್ಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅದು ಯಾವ ಕಾರ್ಯಕ್ರಮಪ್ಪ ಅಂದರೆ, ಮಾಬಲ್ ಶೆಟ್ಟಿಯವರು ಒಂದು ಕ್ರೀಡೆಗೆ ಸಂಬಂಧಪಟ್ಟಂಥ ಒಂದು ವಿಶೇಷವಾದ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಅವರು. ಏನಪ್ಪ ಕೆಲಸ ಕಾರ್ಯ ಅಂದರೆ, ಕ್ರೀಡೆಗೆ ಸಂಬಂಧಪಟ್ಟಂತೆ ಒಂದು ಕ್ರಿಕೆಟ್ ಮೈದಾನವನ್ನು ನಿರ್ಮಾಣ ಮಾಡಿದರು. ಒಂದು ಕ್ರಿಕೆಟ್ ಮೈದಾನವನ್ನು ಬಡವರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಬೇರೆ ಕಡೆ ಹೋಗಿ ತರಬೇತಿ ಪಡೆಯೋದಕ್ಕಿಂತ ಜಮಖಂಡಿಯಲ್ಲಿನೇ ತರಬೇತಿ ಪಡೀಲಿ ಅನ್ನೋ ಕಾರಣಕ್ಕೆ, ಆಮೇಲೆ ಇಲ್ಲಿದ್ದವ್ರಿಗೆ ಸಹಾಯ ಸಹಕಾರ ಆಗಲಿ, ಬೇರೆ ಒಂದು ಜಿಲ್ಲೆಗೆ ಅಥವಾ ಬೇರೆ ಒಂದು ರಾಜ್ಯಕ್ಕೆ ಹೋಗಿ, ಬೆಂಗಳೂರು ಅಂತ ಬೇರೆ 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 ಕಡೆ ಎಲ್ಲ ಹೋಗಿ ಅಲ್ಲಿ ತರಬೇತಿ ಪಡೆದು ವ್ಯರ್ಥ ದುಡ್ಡು, ಇಲ್ಲೇ ನಮ್ಮಲ್ಲೇ ತರಬೇತಿಯನ್ನು ಒಂದು ಪ್ರಾರಂಭ ಮಾಡಿದ್ದಾರೆ ನಮ್ಮ ಮಾಬಲ್ ಶೆಟ್ಟಿಯವರು. ವೀಕ್ಷಕರೇ, ತುಂಬ ಅತ್ಯವಶ್ಯಕತೆ ಆಗಿತ್ತು ಜಮಖಂಡಿ ನಗರಕ್ಕೆ ಅದು ಒಂದು ಕ್ರೀಡೆ ಆದಂಥದ್ದೊಂದು ತುಂಬ ಅತ್ಯವಶ್ಯಕ ಆಗಿತ್ತು ಆ ಮೈದಾನ. ಅದು ಕ್ರಿಕೆಟಿಗೆ ಸಂಬಂಧಪಟ್ಟಂಥ ತುಂಬ ಖುಷಿ ವಿಚಾರ, ಭಾಳ ಹೆಮ್ಮೆ ಪಡುವಂಥದ್ದು. ಇನ್ನೊಂದು ಆ ಕಾರ್ಯಕ್ರಮದಲ್ಲಿ ವಿಶೇಷ ಏನಂದರೆ, ನಿಜವಾಗ್ಲೂ ಒಬ್ಬ ಜನನಾಯಕನಿಗೆ ಒಂದು ಪಕ್ಷ ಸೀಮಿತವಲ್ಲ, ಮತ್ತು ಒಂದು ಧರ್ಮ ಸೀಮಿತವಲ್ಲ ಅನ್ನೋದಕ್ಕೂ ಆ ಕಾರ್ಯಕ್ರಮ ಒಂದು ತುಂಬ ಒಂದು ವಿಶೇಷವಾಗಿತ್ತು. ಯಾಕೆಂದರೆ ಎಲ್ಲ ಪಕ್ಷದವರು ಮತ್ತು ಎಲ್ಲ ಧರ್ಮದವರು ಮತ್ತು ಎಲ್ಲ ಥರದ ಸ್ವಾಮೀಜಿಯವರು ಅಲ್ಲಿ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನ ಆಗಿ ಆ ಕಾರ್ಯಕ್ರಮವನ್ನು ತುಂಬ ಒಂದು ಖುಷಿ ವಿಜೃಂಭಣೆಯಿಂದ ಉದ್ಘಾಟನೆಗೊಂಡಿತ್ತು. ಎಲ್ಲರೂ ಸಂತಸ ವ್ಯಕ್ತಪಡಿಸಿದ್ರು. ಇದಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಥರದಲ್ಲಿಯೂ ಒಂದು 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 ಗಂಟೆ, ಹೆಚ್ಚು ಕಮ್ಮಿ 1 ಗಂಟೆ ಎಲ್ಲರೂ ಕ್ರೀಡೆ, ಬಾಲ್ ಬ್ಯಾಟ್ ಆಡೋ ಮೂಲಕ, ಆಮೇಲೆ ಆ ಬಾಲ ಎಸೆಯುವ ಮೂಲಕ ತುಂಬ ಒಂದು ವಿಜೃಂಭಣೆಯಾಗಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು. ವೀಕ್ಷಕರೇ, ಅದು ತುಂಬ ಅವಶ್ಯಕತೆ ಆಯಿತು, ಗೊತ್ತಾಯಿತು ತಮಗೆಲ್ಲ. ಇದೇ ಥರ ಎಲ್ಲರ ಮೇಲೇ ಸಹಕಾರ, ಪ್ರೀತಿ ಮಹಾಬಲ ಶೆಟ್ಟಿಯವ್ರದ್ದು ಇರಲಿ. ಮುಂದೊಬ್ಬರು ಒಬ್ಬರು ಜನನಾಯಕ ಆಗ್ತಾರೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಯಾಕೆಂದರೆ ಈ ರೀತಿಯಾದಂಥದ್ದು ಒಂದು ಸಹಕಾರ, ಒಂದು ವಿಶೇಷವಾದಂಥ ಒಂದು ವಿಚಾರ ಮಾಡಿ ಮೈದಾನವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳೋಕ್ಕೆ ನಾವು ತುಂಬ ಖುಷಿಯಾಗುತ್ತೆ. ನಿರ್ಮಾಣ ಆಗಿದ್ದಕ್ಕೂ ನಾವು ತುಂಬ ಖುಷಿ ಪಡ್ತೇವೆ. ವೀಕ್ಷಕರೇ, ಇದೇ ವೇಳೆ ನಾನು ಬಂದೆ, ನಾನು ವಿಶೇಷ ಚರ್ಚೆ ಅಂತೇಳಿ. ಏನಪ್ಪ ಇದೇ ವೇಳೆ ಅಂದರೆ, ನಮ್ಮ ಬಾಗಲಕೋಟೆ ಜಿಲ್ಲೆ MP ಆದಂಥವರು ಗದ್ದೇಗೌಡರು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. MP ಅವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ವಿಶೇಷವಾಗಿ ಮಾಧ್ಯಮದ ಜೊತೆಗೆ ಎಲ್ಲರ ಜೊತೆ ಮಾತಾಡ್ತಾ ಇದ್ರು. ಆಮೇಲೆ ಸರ್ವೇ ಸಾಮಾನ್ಯವಾಗಿ ಅವ್ರ ಜಗಳ, ಇವ್ರ ಜಗಳ, ಈ ಪಕ್ಷದ್ದು, ಆ ಪಕ್ಷದ್ದು, ಈ ಧರ್ಮದ್ದು ಸಾಮಾನ್ಯವಾಗಿರುತ್ತೆ. ನಾನು ಅದನ್ನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ನಾನು ಗದ್ದೇಗೌಡರಿಗೆ ನಮ್ಮ ಸಂಪಾದಕರಾದವರು ಒಂದು ಕ್ವಶನನ್ನು ಕೇಳ್ತಾರೆ. ಏನು ಕ್ವಶನ್ ಕೇಳ್ತಾರಪ್ಪ ಅಂದರೆ, ಒಂದು ಪ್ರಶ್ನೆ ಕೇಳಿದಾಗ ಗದ್ದೇಗೌಡರಿಗೆ, ಜಮಖಂಡಿಯಿಂದ ಸವಳಗಿ ಗ್ರಾಮದ ಏನು ರಸ್ತೆ ಹೋಗುತ್ತಲ್ಲ, ಅಂದರೆ ಜತ್ತಿಗೆ ಮಹಾರಾಷ್ಟ್ರಕ್ಕೆ ಟಚ್ ಆಗುವಂಥ ಒಂದು ಹೆದ್ದಾರಿ, ಅಂದರೆ ಒಂದು ರಸ್ತೆ ಟಚ್ ಆಗುತ್ತೆ. ನಾವು ಜಮಖಂಡಿಯಿಂದ ಪ್ರಾರಂಭ ಆದರೆ ಚಿಕ್ಕ ಪುಟ್ಟ ಒಂದು ಹಳ್ಳಿಗಳ ಹತ್ರ ಒಂದು ಬೃಹತ್ವಾದ ಒಂದು ಬ್ರಿಡ್ಜ್ ಕಾಣುತ್ತೆ. ಯಾವುದು? ಕೃಷ್ಣಾ ನದಿದು ಒಂದು ಅತ್ಯಂತ ಒಂದು ಬ್ರಿಡ್ಜ್, ದೊಡ್ಡದಾಗಿರುವಂಥ ಬ್ರಿಡ್ಜ್ ಕಾಣುತ್ತೆ ಅಲ್ಲಿ, ಕೃಷ್ಣಾ ನದಿ ಬ್ರಿಡ್ಜ್. ಆ ಬ್ರಿಡ್ಜ್ ದಾಟಿ ಆ ಹಳ್ಳಿ, ಅಂದರೆ ಆ BK Jambagi, ಅಂದರೆ ಹಿರೇ ಜಂಬಿಗೆ ಅನ್ನೋ ಊರಲ್ಲಿ, ಹಿರೇ ಜಂಬಿಗೆ ಊರನ್ನು ಒಂದು 2-3 ಕಿಲೋಮೀಟ್ರ್, ಹೆಚ್ಚು ಕಮ್ಮಿ ಒಂದು 2 ಕಿಲೋಮೀಟ್ರ್ ನಾವು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಂದು ಬ್ರಿಡ್ಜ್ ಬೇಕಾಗಿತ್ತಂತ ತಮಗೆಲ್ಲ ಅಪೇಕ್ಷೆ ಇತ್ತು. ಆ ವಿಷಯವಾಗಿ ನಮ್ಮ ಪತ್ರಕರ್ತರು ಒಂದು ಮಾತನ್ನು ಕೇಳ್ತಾರೆ, ಸರ್ ಇಲ್ಲಿ ಈ ಬ್ರಿಡ್ಜ್ ಯಾವಾಗ ನಿರ್ಮಾಣ ಆಗುತ್ತೆ ಅಂತ ಗದ್ದೇಗೌಡರನ್ನ ಕ್ವಶನ್ ಕೇಳ್ತಾರೆ. ಅವಾಗ ಗದ್ದೇಗೌಡರು MP ಅವರು ಏನು ಉತ್ತರ ಕೊಡ್ತಾರಂದ್ರೆ ಅದಕ್ಕೆ, ರಾಜ್ಯ ಸರ್ಕಾರದ ಯೋಜನೆಗಳನ್ನ ಬೇರೆ, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಬೇರೆ ಅಂತ ಹೇಳಿದ್ರು. ವೀಕ್ಷಕರೇ, ಅರ್ಥ ಮಾಡ್ಕೊಳ್ರಿ, ರಾಜ್ಯ ಸರ್ಕಾರದ ಯೋಜನೆಗಳು ಬೇರೆ, ಕೇಂದ್ರ ಸರ್ಕಾರದ ಯೋಜನೆಗಳು ಬೇರೆ ಅಂದರೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಸರ್ಕಾರ ನೋಡಿ ಓಟ್ ಹಾಕ್ಬೇಕಾ ನಿಮಗೆ? ಯಾಕೆ ಕೇಂದ್ರ ಸರ್ಕಾರಕ್ಕೆ ಓಟ್ ಹಾಕಿದ್ರೆ ನೀವು ಕೆಲಸ ಮಾಡಲ್ವಾ? ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಲ್ಲಿ ಇದ್ದವ್ರು ಹೋಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಅಲ್ಲಿ ಅನುದಾನವನ್ನು ತರೋಕ್ಕಾಗಲ್ವಾ? ಯಾಕಿದು ತಾರತಮ್ಯ? ಯಾಕಿದು ಎಲ್ಲ ಇಷ್ಟೆಲ್ಲ ತಾರತಮ್ಯ ಅಂತ? ಇಲ್ಲಿ ಪರಿಸ್ಥಿತಿ ಗಂಭೀರವಾಗಿ ನಿಂತಿರೋದು ಯಾರ್ದು? ರೈತರದು, ನಿಮ್ಮದಲ್ಲ. ನೀವು ರಾಜ್ಯ ಸರ್ಕಾರ ಮೇಲೆ ಹೇಳೋದು, ಅವರು ಕೇಂದ್ರ ಸರ್ಕಾರದ ಮೇಲೆ ಹೇಳೋದು, ಇವರು ಕೇಂದ್ರದ ಮೇಲೆ ಹೇಳೋದು, ಅವರು ರಾಜ್ಯದ ಮೇಲೆ ಹೇಳೋದು. ಸಮಸ್ಯೆ ಆಗ್ತಾ ಇರೋದು ಯಾರಿಗೆ? ರೈತರಿಗೆ. ದಯವಿಟ್ಟು MP ಅವರೇ, ನೀವು ಮನಸ್ಸು ಮಾಡಿದರೆ ಆರಾಮಾಗಿ ನೀವು ಬ್ರಿಡ್ಜ್ ಮಾಡ್ಬೋದು. ಪುನಃ ಮತ್ತೆ ಈಗ ಮುಳುಗಡೆ ಆಗೋ ಸಮಯ ಬಂತು, ಹೆಚ್ಚು ಕಮ್ಮಿ 2-3 ತಿಂಗಳಲ್ಲಿ, 2-3 ತಿಂಗಳು ಅಥವಾ 4 ತಿಂಗಳು ಅಂದ್ಕೊಳ್ಳಿ. ಮತ್ತೆ ಅದೇ ಪರಿಸ್ಥಿತಿ, ಅದೇ ಹಣೆ ಬರ, ಅದೇ ಇದನ್ನ. ಇಲ್ಲಿರೋ ಲೋಕಲ್ ಅವ್ರು ಹೇಳ್ರಿ, ಮುಂದೆ ಒರಿಬೇಕು ಏನಂತ ಹೇಳ್ರಿ. ನಾನು ಕೇಳ್ತಾ ಇರೋದಿಷ್ಟೇ, ನೀವು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದ ಮೇಲೆ ಈಗ ಹಾಕ್ತೀರಿ, ನೀವು ಒಬ್ಬರು MP, ನಿಮ್ಮ ಕೈಯಲ್ಲಿ ಏನಿದೆ ಅಂತ ನೀವು ಮರೆತು ಮಾತಾಡ್ತಾ ಇದ್ದೀರ ಅಂತ ನಾನು ಅನ್ಕೊತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ನಮ್ಮ VMTV ವಾಹಿನಿಯಿಂದ ನಿಮ್ಗೆ ಕೈ ಮುಗಿದು ನಾನು ನಿಮ್ಗೆ ಕೇಳ್ಕೊತೀನಿ. ಅದು ರೈತರ ಸಮಸ್ಯೆ, ಬೇರೆ ಯಾರ್ದು ಸಮಸ್ಯೆ ಅಲ್ಲ. ಈ ಸಮಸ್ಯೆಯನ್ನು ದಯವಿಟ್ಟು ನೀವು ಆದಷ್ಟು ಬೇಗ ಬಗೆಹರಿಸ್ರಿ. ನೀವು ಅಟ್ಲೀಸ್ಟ್ ಈ ಬರೋ ಹೊಸ ವರ್ಷದಿಂದ ಆ ಬ್ರಿಡ್ಜನ್ನು ನೀವು ನಿರ್ಮಾಣ ಪ್ರಾರಂಭ ಮಾಡಿದರೆ ಈ ಮುಂಬರುವ ಮುಳುಗಡೆ ಆಗುವಂಥದ್ದು ನೀವು ನಿಲ್ಲಿಸ್ಬೋದು. ಆರಾಮಾಗಿ ಜನ ಓಡಾಡುವಂಥದ್ದು ಆಗ್ಬೋದು. ರೈತರಿಗಾಗುವಂಥ ಸಮಸ್ಯೆಯನ್ನು ನೀವು ನಿಲ್ಲಿಸ್ಬೋದು. ಜಾನುವಾರುಗಾಗುವಂಥ ಸಮಸ್ಯೆಗಳನ್ನು ನೀವು ನಿಲ್ಲಿಸ್ಬೋದು. ದಯವಿಟ್ಟು ತಮಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ವೀಕ್ಷಕರೇ, ನಾನು ಹೇಳ್ಬೋದು, ಈಗ ನಾನಾದಮೇಲೆ ಅವ್ರು ಮಾತಾಡಿದ್ದು, ಆಮೇಲೆ ಆ ಮೈದಾನದ ಬಗ್ಗೆ ಮಹಾಬಲ ಶೆಟ್ಟಿ ಅವರು ಮಾತಾಡೋದು, ಗದ್ದೇಗೌಡರು ಮಾತಾಡೋದು ಬರುತ್ತೆ, ನೀವೇ ನೋಡ್ರಿ, ನಾನೇನು ಹೇಳಲ್ಲ. ಆದರೆ ಅದು ನೀವು ಯಾವ ವಿಷಯ ಕೇಳಿದ್ರು, ಯಾವ ಕಾರಣ ಕೇಳಿದ್ರು ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಗಂಡ ಹೆಂಡತಿ ನಡುವೆ ಕೂಸು ಬಡವ ಅನ್ನಂಗೆ ರೈತರ ಸಮಸ್ಯೆ ಆ ರೀತಿ ಆಗಿದೆ. ಇದು ಅಕಸ್ಮಾತ್ ಆಗಲಿಲ್ಲ ಅಂದರೆ ನಾವು ಆಗುವವರೆಗೂ ನಮ್ಮ VMTV ಮುಖಾಂತರ ದಿಟ್ಟ ಹೋರಾಟವನ್ನು ನಾವು ಖಂಡಿತವಾಗ್ಲೂ ಕ್ರಮ ಕೈಗೊಳ್ತೀವಿ. ಇದು ನಮ್ಮ ಹೋರಾಟ ಅಲ್ಲ, ನಮ್ಮ ಬೇಡಿಕೆ. ಯಾಕೆಂದರೆ ಎಲ್ಲ ಕಡೆನೂ ಸೇರಿ ಮಾಡಿದ್ರಿ. ದಯವಿಟ್ಟು ಅದೊಂದು ಯೋಜನೆಯನ್ನು ನೀವು ಮಾಡಿಕೊಟ್ರೆ ಖಂಡಿತವಾಗ್ಲೂ ಅಲ್ಲಿರೋ ಭಾಗದ ಜನಗಳು ನೀವು ದೇವರಾಗ್ತೀರಾ. ಒಬ್ಬ MLA, ಒಬ್ಬ MP ಅಂದರೆ ನಿಮ್ಮನ್ನು ದೇವ್ರ ಸ್ಥಾನದಲ್ಲಿ ಕೂಡಿಸಿರ್ತಾರೆ. ಆ ದೇವ್ರ ಕೆಲಸನ ಮಾಡ್ರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಕೇಂದ್ರದಲ್ಲಿರಲಿ, ರಾಜ್ಯದಲ್ಲಿರಲಿ, ನಿಮ್ಮ ಅಧಿಕಾರವನ್ನು ಅಂಥ ಜಾಗದಲ್ಲಿ ಬಳಸ್ಕೊಡ್ರಿ. ಸೊ ಇದು ಇವತ್ತು ಯಾಕೆಂದರೆ ಹಲವಾರು ಗಣ್ಯರು ಬಂದಿದ್ದರು, ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ. ಎಸ್ಪೆಷಲಿ ಆಗಿ ತುಂಬ ಆತ್ಮೀಯ ಆಶೀರ್ವಾದದೊಂದಿಗೆ ಬಂದಂಥ ಮುತ್ತಿನಕಟ್ಟಿ ಸ್ವಾಮೀಜಿಯವರು ಕೂಡ ಆಗಮಿಸಿದರು. ಹಲವಾರು ನಾಯಕರು, ಯಾವುದೇ ಪಕ್ಷ ಅಲ್ಲ, ಎಲ್ಲ ಪಕ್ಷದವರು ಸೇರಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಜೊತೆಗೆ ತುಂಬ ಜಮಖಂಡಿ ಭಾಗಕ್ಕೆ ತುಂಬ ಅತ್ಯವಶ್ಯಕತೆ ಆಗಿತ್ತು ಕ್ರೀಡೆ. ಏನು ಕ್ರೀಡೆ, ಕ್ರಿಕೆಟ್ ಮೈದಾನ ಅಂದರೆ ಎಲ್ಲಿ ಹೋಗ್ಬೇಕಪ್ಪ, ಎಲ್ಲಿ ಕಲಿಯಕ್ಕೆ ಹೋಗಬೇಕು ಅನ್ನೋ ಒಂದು ವಿಚಾರ ಇತ್ತು. ಅಂತ ರೈತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಒಂದು ಸಹಾಯ ಸಹಕಾರ ಮಾಡಿದಂಥ ಮಹಾಬಲ ಶೆಟ್ಟಿಯವರಿಗೂ ಕೂಡ ನಾವು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿಯಾದಂಥದ್ದು ನಾವು ವಿಶೇಷವಾಗಿ ಜೊತೆಗೆ ದಯವಿಟ್ಟು ಆ ಸೇತುವೆಯನ್ನು MP ಅವರು ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡಿದರೆ ರೈತರಿಗೆ ಒಳ್ಳೆಯದಾಗುತ್ತೆ ಅಂಥೇಳಿ ನಮ್ಮದು ಇವತ್ತು. ವೀಕ್ಷಕರೇ, ನೋಡಿದ್ರಲ್ಲ, ಇದೊಂದು ಈ ಚರ್ಚೆಯನ್ನು ತಂದಿದ್ದೀನಿ, ಅದಾದಮೇಲೆ ಬರುತ್ತೆ, ನೋಡ್ತಾ ಇರಿ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ GK. ನಮಸ್ಕಾರ.
ಓಡಾಡ್ತಾ ಇದ್ದಾರೆ ಸರ್ ಆ ಕಡೆ ಈ ಕಡೆ. ಏನಾದ್ರೂ ಈಗ ಮತ್ತೆ ಉಚ್ಚಾಟನೆ ಆದವ್ರನ್ನ ಮತ್ತೆ ಮರು ತರ್ಬೋದಂದ್ರೆ ಏನಾದ್ರೂ ನಿಮ್ಗೆ ವಿಚಾರ?
ಇಲ್ಲ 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 ಇಲ್ಲ, ಇದನ್ನ ಆಮೇಲೆ ಇದು ಏನು ವಕ್ಫ್ ಬಗ್ಗೆ ಇವತ್ತು ಕಾಯ್ದೆಗೆ ತಿದ್ದುಪಡಿ ಮಾಡಬೇಕನ್ನುವ ಉದ್ದೇಶದಿಂದ ಈಗಾಗಲೇ ಆ ಒಂದು ಬಿಲ್ ಇಂಟ್ರೊಡ್ಯೂಸ್ ಆಗಿದೆ. ಇವತ್ತು ಅಲ್ಲಿ JPC ಇವತ್ತು ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದೆ. ಇನ್ನೂ ಕೂಡ ಅದಕ್ಕೆ ಯಾರು ಬಾಧ್ಯಸ್ಥರಿದ್ದಾರೆ, ಅದಕ್ಕೆ ಸ್ಟೇಕ್ ಹೋಲ್ಡರ್ಸ್ ಅಂತ ಕರಿತೇವೆ, ಅವರಿಗೆಲ್ಲ ಕರೆಸಿ ಅವರ ಎಲ್ಲ ವಿಚಾರವನ್ನು ಅವ್ರು ತೆಗೆದುಕೊಳ್ತಿದ್ದಾರೆ. ಇವತ್ತು ವಕ್ಫ್ ಬೋರ್ಡ್ ತಮಗೆಲ್ಲ ಗೊತ್ತಿರ್ಬೋದು, ಯಾರು ಅದರ ಹತ್ತಿರ ಇದ್ರು, ಅಧಿಕಾರದಲ್ಲಿದ್ದರು, ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಈಗಾಗಲೇ ಸಾಕಷ್ಟು ಪ್ರಕರಣಗಳು ಕೋರ್ಟ್ನಲ್ಲಿದೆ. ಆ ಒಂದು ಉದ್ದೇಶದಿಂದ ಇವತ್ತು ಸರ್ಕಾರದವರು ಇವತ್ತು ಈ ವಕ್ಫ್ ಬೋರ್ಡ್ ಏನಿದೆ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಅನ್ಯಾಯವಾಗಿ ಕೆಲವೊಮ್ಮೆ ಈಗಿರ್ತಕ್ಕಂಥ ಆ ಒಂದು ಕಾನೂನು ರೂಲ್ಸ್ ರೆಗ್ಯುಲೇಷನ್ ಇವತ್ತು ಜನ ವಿರೋಧಿ ಇದೆ, ಇದಕ್ಕೆ ತಿದ್ದುಪಡಿ ತರಬೇಕನ್ನೋ ಒಂದು ಉದ್ದೇಶದಿಂದ ಈಗಾಗಲೇ ಬಿಲ್ಲನ್ನು ಮಂಡಿಸಿದ್ದಾರೆ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಇವತ್ತು ಮುಂದೆ ನಮ್ಮ ಈ ಎಲ್ಲ ಅಧಿಕಾರ ತಪ್ಪಿ ಹೋಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈಗಿನ ಸರ್ಕಾರದ ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಬೇಗ ಬೇಗನೆ ಇವತ್ತು ಅಧಿಕಾರಿಗಳಿಗೆ ಆದೇಶ ನೀಡಿ ಇನ್ನೂ ಹೆಚ್ಚು ವಕ್ಫ್ ಬೋರ್ಡ್ಗೆ ಇವತ್ತು ಜಮೀನು ಕೊಡುವ ಒಂದು ಪ್ರಯತ್ನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈಗ ಹೆಚ್ಚು ಅದಕ್ಕೆ ಹೋರಾಟ ನಡೆದು ಈಗಾಗಲೇ ಆ ಒಂದು ಕೆಲಸ ಮುಂದೆ ಹೊಸ ಒಂದು ಬಿಲ್ 100ಕ್ಕೆ 100ರಷ್ಟು ಪಾಸ್
ಅಲ್ಲ ಸರ್, ಈಗ ರಾಜಕೀಯದಿಂದ ವಕ್ಫ್ ಬೋರ್ಡ್ ದಿಂದ ಈಗ ರಾಜಕೀಯನ ನಡೆಸ್ತಾ ಇದ್ದಾರೆ ಅಥವಾ ಈಶ್ವರಪ್ಪನವರು
ಅದನ್ನ ಯಾರಾದ್ರೂ ನಾನು ಹೇಳ್ತೇನೆ, ವಕ್ಫ್ ಬೋರ್ಡ್ನಿಂದ ಒಂದು ಪಕ್ಷ ಒಬ್ರು ಮಾಡೋದಲ್ಲ. ವಕ್ಫ್ ಬೋರ್ಡ್ ಬಗ್ಗೆ ಯಾರಿಗೆ ಅದ್ರ ಬಗ್ಗೆ ಆಸಕ್ತಿ ಇದೆ, ಅದು ಬೇಕಾದ ಕೆಲಸ ಆಗ್ತಿದೆ ಅಂದ್ರೆ ಯಾರಾದರೂ ಕೂಡ ಅದನ್ನ ಆ ವಿಷಯ ಕೈಗೆ ತೆಗೆದುಕೊಂಡು ಹೋರಾಟ ಮಾಡಬಹುದು.
ಅಂದ್ರೆ ಇದ್ರಲ್ಲಿ ರಾಜಕೀಯ ತಂದು ಮಾಡ್ತಾ ಇದಾರ ಅಂತ ಏನಾದ್ರು ಅನಿಸ್ತಾ ಇದೆ ಸರ್?
ಅಲ್ಲ, ರಾಜಕಾರಣ ಪ್ರಶ್ನೆ ಬರುವುದೇ ಇಲ್ಲಲ್ಲ. ಇವತ್ತು ಯಾರಾದ್ರೂ ನೀವು ಜನಸಾಮಾನ್ಯರು ಕೂಡ ಅದಕ್ಕೆ ವಿರೋಧ ಮಾಡಬಹುದು, ಇವತ್ತು ಯಾರು ಪ್ರಮುಖರು ವಿರೋಧ ಮಾಡಬಹುದು. ಇವತ್ತು
ಈಗಿಂದ ಸರ್, ಈಗ ವಕ್ಫ್ ಬೋರ್ಡ್ ಅಂತ ಹೇಳ್ಬಿಟ್ಟು ರಾಯಣ್ಣ ಬ್ರಿಗೇಡ್ ವಕ್ಫ್ ಬೋರ್ಡ್ ಅಂತ ಮಾಡಿದಾರೆ ಸರ್, ತಮ್ಮ ಗಮನಕ್ಕೆ ಐತಿ ಇಲ್ಲೋ ಗೊತ್ತಿಲ್ಲ. ಅದ ರಾಜಕೀಯ ಉದ್ದೇಶ ಅಂತ ಇದನ್ನ
ಇಲ್ಲ, ಅಲ್ಲ, ಅವ್ರು ಮಾಡಬೇಕು ಅನ್ನುವ ಒಂದು ವಿಚಾರ ನನ್ನ ಕಿವಿಗೆ ಬಿದ್ದಿದೆ. ಇವತ್ತು ನಾವೆಲ್ಲ ಸ್ವತಂತ್ರರು, ನಾವು ರಾಜಕಾರಣದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ವಿಚಾರವನ್ನು ಯಾವುದೇ ರೀತಿಯಿಂದಾಗಿ ಪ್ರತಿಪಾದನೆಯನ್ನು ಮಾಡಬಹುದು. ಇವತ್ತು ನನಗೆ ಅವರ ವಿಚಾರ ಸಂಪೂರ್ಣವಾಗಿ ಗೊತ್ತಾಗಿಲ್ಲ. ಯಾಕಂದ್ರೆ ಅವ್ರ ಜೊತೆ ನಾನು ಇವತ್ತು ಬಹಳ ದಿವಸಗಳಿಂದ ಅವರ ಸಂಪರ್ಕದಲ್ಲಿ ನಾನು ಇಲ್ಲ.
ಸರ್, ಇನ್ನೊಂದು ವಿಷಯ, ತಮ್ಮ ಅವಧಿಯಲ್ಲಿ ಕುರ್ಚಿ ಮತ್ತು ಬಾಗಲಕೋಟೆಯಲ್ಲಿ
100ಕ್ಕೆ 100ರಷ್ಟು ಆಗ್ತದೆ, 100ಕ್ಕೆ 100ರಷ್ಟು ಆಗ್ತದೆ. ಇವತ್ತು ಏನಾದ್ರು ತೊಂದರೆ ಇದ್ರೆ ರೈತರಿಂದ ಸ್ವಲ್ಪ ತೊಂದರೆ ಬರ್ತಾ ಇದೆ. ಇವತ್ತು ಕಬ್ಬು ಕಟಾವು ನಡೆದಿದೆ, ಕೆಲವು ಸರ್ವೆ ಕೆಲಸಕ್ಕೆ ತೊಂದರೆ ಆಗಿದೆ. ಹೀಗಾಗಿ ಈ ಒಂದು ನಮ್ಮಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಹಣಕಾಸಿನ ನೆರವು ಕೊಟ್ಟಿದೆ. ಈಗಾಗಲೇ ತಾವೆಲ್ಲ ನೋಡ್ಬೋದು. ನಾವು ಇವತ್ತು ಲೋಕಾಪುರದಲ್ಲಿ ಅಲ್ಲಿ ನೀವು ಸ್ಟೇಷನ್ ನೋಡಿ, ಅಲ್ಲಿ ಮೇಲ್ಸೇತುವೆ ಕೆಲಸ ನೋಡಿ, ಇವತ್ತು ಕೆಲಸ ಭರದಿಂದ ಸಾಗಿದೆ. 100ಕ್ಕೆ 100ರಷ್ಟು ಅದು ಮುಗಿತಾ ಇದೆ.
ಆದ್ರೆ ಇನ್ನು ನಿಮ್ಮ ಅವಧಿ.
ಅವಧಿಯೊಳಗೆ ಮುಗಿತೈತಿ.
ನಮ್ಮ ಅವಧಿನಲ್ಲೇ ಮುಗಿಸ್ತೀನಿ, ಈ ಪ್ರಶ್ನೆನೇ ಇಲ್ಲ. ಇವತ್ತು ನಿಮ್ಗೆಲ್ಲರಿಗೂ ಕೂಡ ನಾನು ಹೇಳುವುದರಿಂದ ನೋವಾಗ್ಬೋದು, ಕೇಂದ್ರ ಸರ್ಕಾರದಿಂದ ಯಾವತ್ತೂ ಕೂಡ ತೊಂದರೆ ಆಗಲಿಲ್ಲ. ಇವತ್ತು ಭೂ ಸ್ವಾಧೀನ ಕೆಲಸ ಕರ್ನಾಟಕ ರಾಜ್ಯದವರು ಮಾಡಬೇಕು. ಇವತ್ತು ಕರ್ನಾಟಕ ರಾಜ್ಯದವರು ಅದಕ್ಕೆ ಹಣಕಾಸಿನ ನೆರವು ಬೇಗನೆ ಕೊಡದೇ ಇರುವುದರಿಂದ ಭೂ ಸ್ವಾಧೀನ ಕೆಲಸ ಆಗಲಿಲ್ಲ ಒಂದು. ಇನ್ನೊಂದು, ಎರಡು ಬಾರಿ ಲೋಕಾಪುರ ಅಲೈನ್ಮೆಂಟ್ ಬದಲಾವಣೆ ಅಲ್ಲಿ ಜನ ಮಾಡಿದ್ರಿಂದ ನನಗೆ 2-3 ವರ್ಷ ಅಲ್ಲೇ ತೊಂದರೆ ಆಯಿತು. ಇವತ್ತು ಹಣಕಾಸಿನ ನೆರವು ರಾಜ್ಯ ಸರ್ಕಾರದಲ್ಲಿ ಇರದೇ ಇರೋದ್ರಿಂದ ಇವತ್ತು ನಮಗೆ ತೊಂದರೆ ಆಗಿದೆ ವಿನಃ ನಮ್ಮ ಕೇಂದ್ರ ಸರ್ಕಾರದಿಂದ ಯಾವತ್ತೂ ಕೂಡ ಇವತ್ತು ಹಣಕಾಸಿನ ತೊಂದರೆ ಆಗಲಿ ಮತ್ತೆ ಯಾವುದೂ ಆಗಿಲ್ಲ.
ಸರ್, ಇನ್ನೊಂದು ಈಗ
ಅಲ್ಲಿ ರಸ್ತೆ ಮಾಡ್ತಿದ್ವಿ. ಇವತ್ತು ಇವು ರಸ್ತೆ ಕೆಲಸ ಇವತ್ತು ರಾಷ್ಟ್ರೀಯ ಹೆದ್ದಾರಿನ ಹೊರತುಪಡಿಸಿ ಯಾವ್ದಾದ್ರು ರಸ್ತೆಗಳು ಆಗ್ತಿದ್ರೆ ಅಂದ್ರೆ ಅವ್ರು ರಾಜ್ಯ ಸರ್ಕಾರದವರು ಮಾಡ್ಬೇಕಾಗ್ತದೆ. ನಾವು ಮಳೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಭೇಟಿ ಕೊಟ್ಟಿದ್ವಿ. ಒಂದು ಭೇಟಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ನಾವು ಹೇಳಿದ್ವಿ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರ್ತೇವೆ. ನಿಮ್ಗೆ ಒಂದ್ ಮಾತು ತಮಗೂ ಗೊತ್ತಿದೆ, ಇವತ್ತು ರಾಜ್ಯ ಸರ್ಕಾರದಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳಿಗೆ ಹಣಕಾಸು ಇರದೇ ಇರುವುದರಿಂದ ಇವತ್ತು ನಾವು ಇಷ್ಟು ತೊಂದರೆಯನ್ನು ಅನುಭವಿಸ್ತಿದ್ದೇವೆ.
ಅಲ್ಲ, ಈಗ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಅಂತಿಲ್ಲ.
ಕೇಂದ್ರ ಸರ್ಕಾರ ಪ್ರಶ್ನೆ ನಿಮ್ಗೆ ನೋಡಿ, ನೀವು ಓದ್ಕೊಳ್ರಿ, ಕೇಂದ್ರ ಸರ್ಕಾರದ ಯೋಜನೆಗಳೇ ಬೇರೆ. ಅವುಗಳ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ರೈಲ್ವೆಗಳಿರ್ಬೋದು, ಪೋಸ್ಟ್ ಆಫೀಸ್ಗಳಿರ್ಬೋದು, ಇವೆಲ್ಲ ನಮ್ಮ ಏನು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸ. ಇವತ್ತು ಬೇರೆ ಬೇರೆ ಈ ನೀರಾವರಿ ಕೆಲಸ ಇರ್ಬೋದು, ರಸ್ತೆಗಳ ಕೆಲಸ ಇರ್ಬೋದು, ಇವೆಲ್ಲ ರಾಜ್ಯ ಸರ್ಕಾರದ ಕೆಲಸ. ಜಮೀನು ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕೆಲಸ.
ಅಲ್ಲ, ನಮ್ಮ ಕಡೆಯಿಂದ ಕೇಳೋದು ಇಷ್ಟೇ ಸರ್, ಅದನ್ನ ಆದಷ್ಟು ಬೇಗ ರೈತರಿಗೆ ಅನುಕೂಲ ಆಗ್ಲಿ ನೋಡ್ಬೇಕಂತ ಹೇಳಿ ಸರ್.
ಅದು ಹೇಳಿ ಅದಕ್ಕೆ ನಾವು ಕೂಡ
ಇದು ಸ್ಪೋರ್ಟ್ಸ್ ಮಾಡ್ತಾರೆ. ಅದಕ್ಕೆ ತಾವು ಏನು ಸ್ಪೋರ್ಟ್ಸ್
ಇವತ್ತು ಯುವಕರು ಕ್ರೀಡೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನು ತೋರಿಸ್ತಿದ್ದಾರೆ. ಇವತ್ತು ಫುಟ್ಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಡ್ಬೇಕನ್ನುವ ಉದ್ದೇಶದಿಂದ ಇವತ್ತು ಬೇರೆ ಬೇರೆ ಇವತ್ತು ಶಹರಗಳಿಗೆ ಹೋಗಿ ಇವತ್ತು ಆಟ ಆಡಲಿಕ್ಕೆ ನಮ್ಮ ಯುವಕರು ಹೋಗ್ತಾ ಇದ್ದಾರೆ. ಇವತ್ತು ಇಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಇವತ್ತೇನು ಆಟ ಆಡ್ಕ ಇವತ್ತು ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಆಡಲಿಕ್ಕೆ ಇಂಥ ಒಂದು ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಿದ್ದೇನೆ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಯುವಕರಿಗೆ ಇವತ್ತು ಏನು ತಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಇವತ್ತು ಹೊರಗೆ ತರಲಿಕ್ಕೆ ಅನುಕೂಲ ಆಗ್ತಿದೆ ಅನ್ನೋ ಮಾತನ್ನು.
ಒಂದು ಸ್ಪೋರ್ಟ್ಸ್ ಮಾಡ್ತಾ ಇದ್ದಾರೆ.
ಜಮಖಂಡಿಯಲ್ಲಿ ಪ್ರಪ್ರಥಮ ಬಾರಿಗೆ ಈ 3 ಟೈರ್ ಸಿಟಿಗಳೇನಿದಾವೆ, ಇಲ್ಲಿ ನಮ್ಮ ಯುವಕರಿಗೆ ಆಟ ಇದರದೆಲ್ಲ ಅವಕಾಶ ಸಿಗಬೇಕನ್ನುವಂಥ ಕಾರಣಕ್ಕೆ ನನ್ನ ಮಗ ನಿಖಿಲ್ ಮಹಾಬಲ ಶೆಟ್ಟಿ ಹಾಗೂ ಕರಿಯಪ್ಪನ ತೇಲಿಯವರ ತಮ್ಮನ ಮಗ ಶಿವ ತೇಲಿ ಅವರಿಬ್ಬರು ಸೇರಿ ಬಹಳ ದಿವಸದಿಂದ ಇಲ್ಲೊಂದು ಈ ಥರದ್ದೊಂದು ಕ್ರಿಕೆಟ್ ಮತ್ತು ಫುಟ್ಬಾಲ್ ಗ್ರೌಂಡ್ ಮಾಡಬೇಕು. ಈ ನೆಟ್ ಕಲ್ಚರ್ ಏನಿದೆ ಈ ದೊಡ್ಡ ಮೆಟ್ರೋ ಸಿಟಿಗಳಲ್ಲಿ ನೋಡಿ ಅದರಿಂದ ಪ್ರೇರಿತರಾಗಿ ಜಮಖಂಡಿಯಲ್ಲೂ ಈ ಥರ ಒಂದು ಸುವಿಧಾ ನಾವು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಅವರು ಈ ಒಂದು ಪ್ರಯತ್ನ ಕೈ ಹಾಕಿದ್ದಾರೆ. ಎಲ್ಲ ಸಾರ್ವಜನಿಕರಿಂದ ಒಳ್ಳೆಯ ಬೆಂಬಲ, ಪ್ರಶಂಸೆ ಬರ್ತಾ ಇದೆ. ಈಗಾಗಲೇ ಇವತ್ತು ಓಪನಿಂಗ್ ಆದ್ರೂ ಸಹಿತ ಮುಂದಿನ ಒಂದು ವಾರಕ್ಕೆ ಈ ಗ್ರೌಂಡ್ ಈಗಾಗಲೇ ಬುಕ್ ಆಗಿದೆ. ಮತ್ತು ಇಲ್ಲಿ ತ್ರೀ ಟೈರ್ ಸಿಟಿಯ ಎಲ್ಲ ಆಟಗಾರರು, ವಿಶೇಷವಾಗಿ ಯುವಕರನ್ನೋಕ್ಕಿಂತ ಈಗ ನೌಕರಿ ಮಾಡ್ತಕ್ಕಂಥ 30, 35, 40 ವಯಸ್ಸಿನ ತಮ್ಮ ಆರೋಗ್ಯಕ್ಕಾಗಿ ಇಂಥ ಒಂದು ಆಕ್ಟಿವಿಟಿ ಮಾಡೋದಕ್ಕೆ ಒಂದು ಒಳ್ಳೆ ಅವ್ರಿಗೊಂದು ಜಾಗ ಬೇಕಾಗಿತ್ತು. ದರ್ಯಪ್ಪನ ತೇಲಿಯವರು ಈ ಗ್ರೌಂಡನ್ನು ಇಲ್ಲಿ ಇಬ್ರು ಹುಡುಗರು ಮಾಡಲಿ ಅನ್ನುವಂಥ ಅವ್ರ ಒಂದು ಉದ್ದೇಶದಿಂದ ಇಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿವಿ. ಇದನ್ನ ಸಾರ್ವಜನಿಕರು, ಜಮಖಂಡಿ ಸುತ್ತಮುತ್ತಲ ಎಲ್ಲ ಹಳ್ಳಿಯ ಎಲ್ಲ ಯುವಕರು ಮತ್ತು ಇದನ್ನ ಸರಿಯಾದ ರೀತಿಯಿಂದ ಉಪಯೋಗ ತಗೊಂಡು ಆರೋಗ್ಯ ವೃದ್ಧಿ ಮಾಡ್ಕೊಳ್ಳಿ ಅನ್ನುವಂಥ ಒಂದು.